Hi friends, welcome to my new vlog. So ನೋಡ್ರಿ, ನಾನು ಈಗ ಬಂದೀನಿ ಸ್ಕೂಲಿಂದ. ಅಂದ್ರೆ ಇವತ್ತು ಶನಿವಾರ ಅಲ್ರಿ, ಅದಕ್ಕೆ ಮಧ್ಯಾಹ್ನ ಬಿಟ್ಟಿತ್ತು. ಅದಕ್ಕೆ ಬೆಳಗ್ಗೆ ಅಂಕೂ ವ್ಲಾಗ್ ಮಾಡೋಕ್ಕಾಗಿದ್ದಿಲ್ಲ, ಲೇಟ್ ಆಗೈತ್ರಿ ಇವತ್ತು ಸ್ಕೂಲಿಗೆ ಹೋಗೋದು. ಅದಕ್ಕೆ ಲಘು ಲಘು ಹೋಗಿ ಬಂದೆ ನೋಡ್ರಿ ಸ್ಕೂಲಿಂದ. ಇವತ್ತು ಸ್ಪೋರ್ಟ್ಸ್ ಇದ್ವು ರೀ ಸಣ್ಣ ಹುಡುಗರು ಅವು. ಅದಕ್ಕೆ ಇವತ್ತು 11:30ಗೆ ಬಿಟ್ಟಾರ ಸ್ಕೂಲ್ನ, ಇಲ್ಲಾಂದ್ರೆ 12 ಗಂಟೆಗೆ ಬಿಡ್ತಿದ್ರೆ. ನಮ್ಮವ ಮಂಗಳವಾರಂತ ಹಂಗೆ ಪ್ರಾಕ್ಟೀಸ್ ಮಾಡಿಸ್ತಾರೆ ರೀ. ಅಂದ್ರೆ ಆ್ಯನ್ಯುವಲ್ ಯಾವಾಗೈತಿ ಗೊತ್ತಿಲ್ಲ, ಬಟ್ 26ನೇ ತಾರೀಕಿಂತ ಪ್ರಾಕ್ಟೀಸ್ ಮಾಡಿಸ್ತಾರಂತ. ಅದಕ್ಕೂ ರೆಡಿ ಆಗ್ಬೇಕು. ಮತ್ತು ಈಗ ಸ್ಕೂಲಿಂದ ಅನ್ಕರು ಬಂದೇವಿ, ಡ್ರೆಸ್ಸು ಚೇಂಜ್ ಮಾಡಿ ಕೈಕಾಲು ಮರಿ ತಗೊಂಡು ಈಗ ಏನು ನಾಷ್ಟ ಐತಿ ಮಾಡ್ತೀನಿ. ಇಲ್ಕಂದ್ರೆ ಸ್ಕೂಲ್ ಒಳಗೆ ಉಪ್ಪಿಟ್ಟು ಐತ್ರಿ ನಾಷ್ಟ, ಉಪ್ಪಿಟ್ಟು ಮಾಡಿ ಬಂದಿದ್ದೆ. ಮತ್ತೀಗ comedy video ಮಾಡೋಕೆ ಹೋಗ್ಬೇಕ್ರಿ ಇವತ್ತು ನಾವು. ಬುಧವಾರ ಒಂದು ದಿವಸ, ಶನಿವಾರ, ಐತವಾರ, ಈ 3 ದಿವ್ಸ comedy video ಮಾಡೋವಿರ್ತಾವ್ರಿ. ಈಗ ಲಘು ಲಘು comedy video ಮಾಡೋಕೆ ಹೋಗ್ತೇನೆ ರೀ. ನಾನು ಒಬ್ಬೇ ಕೇಳ್ರಿ, ನಾನು, ಆಪ, ಭಯ್ಯ, ಅರ್ಷಿಯ, ನಾವು ನಾಲ್ಕು ಮಂದಿ ಸೇರಿ ಹೋಗ್ತೇವ್ರಿ. ಬಸ್ ಅನ್ಕ್ರು ಇಲ್ಲ ರೀ, ಬಸ್ ಇಲ್ಲಿ ರೋಡ್ ಮಾಡಾಕತ್ತಾರ ಅಂತ ಹೇಳಿ ಬಂದ್ ಮಾಡ್ಸ್ಯಾರ. ಸೊ ಅದಕ್ಕೆ ನಾವು ಹೋದ ವಾರ ನಡ್ಕೊಂಡ ಹೋಗಿದ್ವಿ, ಈ ವಾರನೂ ನಡ್ಕೊಂತಾನೆ ಹೋಗ್ತೀವಿ. comedy video ಮುಗಿಸ್ಕೊಂಡು ಮತ್ತೆ ಬರ್ತೇವೆ ರೀ ಮನೆಗೆ. ದಾದಿ ಮರೆಲ್ಲಿ ಹೋಗ್ಯಾರೋ ಗೊತ್ತಿಲ್ಲ, ಮನೆಯೊಳಗೆ ಅನ್ಕರು ಇಲ್ಲ ರೀ. ನೋಡೋಣ್ರಿ ಎಲ್ಲಿ ಹೋಗ್ಯಾರೇನು. ಈಗ ಅನ್ಕರು ಪ್ರೆಸೆಂಟ್ ಮನೆಯೊಳಗಿಲ್ಲ. ನೋಡೋಣ್ರಿ ಏನೇನು ಆಕೈತೇನು. ನಾವು ಹೋಗೋಷ್ಟ್ರೊಳಗೆ ಬಂದ್ರೆ ದಾದಿಮ್ಮ ಅವ್ರಿಗೂ ಹೇಳಬೇಕು, ಹೇಳಿ ಹೋಗ್ಬೇಕಂತ ಇದೀನಿ. ನೋಡೋಣ್ರಿ ಏನೇನು ಆಕೈತೇನು. ನಿಮ್ಮೆಲ್ಲರಿಗೂ ಗೊತ್ತೈತಿ, ಒಂದು ಹೂ ಅನ್ಕರು ಇಲ್ಲ, ಇನ್ನೊಂದು ಹೂ ಐತಿ ನೋಡ್ರಿ ಇಲ್ಲಿ ಅಷ್ಟೆ. ಅದೊಂದು ಹೂ ಅರಳೋ ತನಕ ವೇಟ್ ಮಾಡೋಣ್ರಿ. ಯಾರಾದ್ರೂ ಹರ್ಕೊಂತ ಹೋಗಲಿಲ್ಲ ಅಂತ ಹೇಳಿದ್ರೆ ನಾನು ಹಾಕ್ಕೊತೀನಿ, ಇಲ್ಲ ಅಂದ್ರೆ ನೋಡೋಣ್ರಿ ಯಾರ್ಯಾರ್ದು ಐತೇನು. ನಂದು ಹೂ ಅನ್ಕರು ಯಾರು ಹಾಕೊಂತಾರ ಗೊತ್ತೇನ್ರಿ? ನಮ್ಮ ಅಪ್ಪ ಹರ್ಕೊಂತಾಳ್ರಿ ಅವಾಗ. ಯಾಕೆ ಏನೋ ಫಂಕ್ಷನಿಗೆ ಹಾಕತ್ತಿಲ್ಲ ಅಂತ್ರಿ, ಅದಕ್ಕೆ ನಾ ಹಾಕ್ಕೊಂತೀನಿ ಅಂದ್ಲ, ಹಾಕೋವ ಅಂತ ಹೇಳಿದೆ. ಈಗದ ಅರ್ಶಾದ್ ನೋಡ್ರಿ ಹೂ. ಇವತ್ತು ಶನಿವಾರ ಅಲ್ರಿ, ತಮ್ಮನ ಸ್ಕೂಲಿಗೆ ಹೋಗಲ್ಲಲ್ಲ ಅನ್ನೋದು ಫೋನ್ ಹಚ್ಚಿ ಕೇಳ್ತೀನಿ ತಡೀರಿ ಮಮ್ಮಿಗೆ. ಯಾಕಂತ ಹೇಳಿದ್ರೆ ಸ್ಕೂಲ್ ಬಿಟ್ಟೈತ್ರಿ, ತಮ್ಮನ ಇನ್ನೂ ತನಕ ಬಂದಿಲ್ಲ. ನೋಡೋಣ್ರಿ ಏನಾಗೈತೆ. ಈಗ ಜಸ್ಟ್ ಫೋನ್ ಹಚ್ಚಿ ಕೇಳ್ತೇನೆ ರೀ ಮಮ್ಮಿಗೆ. ಈಗ ಜಸ್ಟ್ ಮಮ್ಮಿಗೆ ಫೋನ್ ಹಚ್ಚಿ ಕೇಳಿದೆ ರೀ, ಆಕೆ ಏನೋ ಸ್ಕೂಲಿಗೆ ಹೋಗಿದ್ದಿಲ್ಲ ಅಂತ್ರಿ. ಆಕಿದು ಏನೋ ಇವತ್ತು ಹೇಳೋದು ಲೇಟ್ ಆಗೈತಂತೆ. ಲೇಟ್ ಆದ್ಮೇಲೂ ಆಕಿ ಅರ್ಬಿ ಗಿರ್ಬಿ ಹಾಕೊಂಡು ರೆಡಿ ಆಗಿದ್ಲಂತೆ. ಮತ್ತು ನಮ್ಮ ಸಲ್ಮಾನ್ ಅವ ಅಲ್ಲಿ ಅದೇ ಸ್ಕೂಲಿಗೆ ಹೋಗ್ಯಾನಲ್ರಿ, ಇಲ್ಲ ಲೇಟ್ ಆಗೈತೆ ತಗೋ ಚಾಚಿ, ಒಳಗೆ ಕರ್ಕೊಳ್ಳೋದಿಲ್ಲ, ಗೇಟ್ ಹಾಕಿದ್ದೈತಿ ಹೊರಗಿದ ಅಂತ ಹೇಳ್ತಾರೆ ರೀ. ಸೊ ಅದಕ್ಕೆ ಆಕಿ ಇವತ್ತು ಸ್ಕೂಲಿಗೆ ಕಳಿಸಿದ್ದಿಲ್ಲ. ನಂದು ಇವತ್ತು ಹೇಳೋದು ಲೇಟ್ ಆಗಿತ್ರಪ್ಪ, ಅದಕ್ಕೆ ನಾ ಬೆಳಗ್ಗೆ <laughs> ವ್ಲಾಗು ಮಾಡಿದ್ದಿಲ್ಲ ಸ್ಕೂಲಿಗೆ ಹೋಗಾಕತ್ತೇನೆ ಅನ್ನೋದು. ಅಂದ್ರೆ ಲೇಟ್ ಆಗಿತ್ತು ರೀ. ಇವಾಗ ಬ್ಯಾಗ್ ಹಾಕೊಂಡಿದ್ದು ಹೋಗಾಕತ್ ಬಿಟ್ಟಿವ್ರಿ. ನಾವು ಫೋನು ಚಾರ್ಜಿಂಗ್ ಇಟ್ಟಿದ್ದಿಲ್ಲ, ಮತ್ತು ನಮ್ಮ ಆಪ ಇಟ್ಲಿ ರೀ ಚಾರ್ಜ್, ಬರೀ ಬರೀ ಚಾರ್ಜ್ ಇಲ್ಲ ಅಂತ ಅಳಕೆ ಅಂಥೇಳಿ. ಮತ್ತೀಗ ಫುಲ್ ಚಾರ್ಜ್ ಐತಿ. ಈಗ ಏನಾದರೂ ಊಟ ಅದು ಅಡ್ಗೆ ಮಾಡಿದ್ದಿತ್ತು ಅಂತ ಹೇಳಿದ್ರೆ ಊಟ ಮಾಡಿ ಇವ್ರಿಗೆಲ್ಲರಿಗೂ ಕರ್ಕೊಂಡು ಹೊಕ್ಕೇನ್ರಿ. ದಾದಿಮ್ಮ ನಮಗೆಲ್ಲರಿಗೂ 5-5 ರೂಪಾಯಿ ಕೊಟ್ಟಿದ್ರಿ. ನಾನು ಅನ್ಕ್ರು ಮ್ಯಾಗಿ ತೊಗೊಂಡೇನಿ, ಆಪಾನು ಮ್ಯಾಗಿ ತೊಗೊಂಡಿಲ್ಲ. ಅರ್ಶನ್ ರೊಕ್ಕ ಅರ್ಶ ಕಡೆನ ಅದಾವ. ಈಗ ಉಳಿದ 15 ರೂಪಾಯಿನ ಆಪ ಕೈಯಾಗ ಹೋಗಿ ಕೊಡ್ತೇನೆ ರೀ. ಮ್ಯಾಗಿ ಅನ್ಕೂ ರೆಡಿ ಆಗೈತ್ರಿ, ಆದ್ರೆ ಭಾಳ ನೀರು ನೀರು ಆಗಿಬಿಟ್ಟೈತ್ರಿ ಅದು. ಇರ್ಲಿ ರೀ, ಆದರೂ ಟೇಸ್ಟ್ ಅನ್ಸೈತಿ. ನನಗೂ ನೀರು ನೀರೇ ಇಷ್ಟ ರೀ ಮ್ಯಾಗಿ. ಈಗ ಮ್ಯಾಗಿ ತಿಂದು ಹೋಕ್ಕೇವ್ರಿ. ಮತ್ತು ಮೊದಲು ಅರ್ಬಿ ಒಗಿಬೇಕ್ರಿಪ್ಪ, ಅರ್ಬಿ ಒಂದು ಸ್ವಲ್ಪ ಅದಾವಂತ್ರಿ. ಆ ಅರ್ಬಿ ಒಗಿದ ಮುಂದಿನ ಕೆಲಸನ ಅಂದ್ರೆ ತಾಜ್ನಗರ್ ಹೋಗೋಣಂತ್ರಿ comedy video ಮಾಡಕ್ಕೆ.
ಮ್ಯಾಗಿ ಅನ್ಕೂರ್ ತಿಂದೆ ರೀ. ಇಲ್ಲಿ ಒಂದೆರಡು ಅರ್ಬಿದ್ವು, ಅದನ್ನು ಒಗಿತೇನೆ ರೀ ಈಗ. ಒಗಿದ ಮತ್ತು ತಾಜ್ನಗರಕ್ಕೆ ಹೋಗ್ಬೇಕಲ್ರಿ. ಜಲ್ಲ ಲಗು ಅರ್ಬಿ ಒಗಿದು ಒಣಗಾಕ ಹಾಕಿ ಹೋಗೋದೈತ್ರಿ ಈಗ. ಅಂತ ಒಂದಿಷ್ಟು ಅರ್ಬಿ ಇದ್ವಲ್ರಿ, ಅದನ್ನು ಒಗೆದು ಹಾಕಿದ್ಯಾ ರೀ. ಮತ್ತು ಈಗ comedy video ಮಾಡಕ್ಕೆ ಹೋಗ್ಬೇಕಲ್ರಿ. ಈ ಡ್ರೆಸ್ ಎಲ್ಲ ರೀ, ಇನ್ನೊಂದು ಡ್ರೆಸ್ ಐತ್ರಿ, ಅದನ್ನು ಹಾಕೋಬೇಕು. ಯಾಕಂತ ಹೇಳಿದ್ರೆ ಪಾರ್ಟ್ 2 ಮಾಡೇವಲ್ಲ, ಅದಕ್ಕೆ ಈಗ ಡ್ರೆಸ್ ಹಾಕೊಂಡು ಹೋಗ್ತೀವಿ ನೋಡ್ರಿ ನಾವೆಲ್ಲರೂ. ಈಗ ಅನ್ಕೂರ ನಾವು ರೆಡಿ ಆದ್ವಿ ರೀ ಕಾಮಿಡಿ ವಿಡಿಯೋ ಮಾಡಕ್ಕೆ. ಈಗ ಹೋಗತ್ತೇವೆ ನೋಡ್ರಿ. ಬಸ್ ಅನ್ಕೂರಿಲ್ಲ, ನಡ್ಕೊಂತಾನೆ ಹೋಗ್ತೀವಿ. ಈಗಂತೂ ನೋಡ್ರಿ ನಾವಿಲ್ಲಿ ತಾಜ್ನಗರೊಳಗೆ ಬಂದ್ವಿ. ಈಗ ಮಮ್ಮಿ ಮನೆಗೆ ಹೋಗಿ ಲಘು ಲಘು ಕಾಮಿಡಿ ವಿಡಿಯೋನ ಸ್ಟಾರ್ಟ್ ಮಾಡ್ತೇವಿ. ಫೈನಲಿ ನೋಡ್ರಿ ಈಗ ನಾವು ಮನೆಗೆ ಅನ್ಕೂರ್ ಬಂದ್ವಿ. ಈಗ ಲಘು ಲಘು ಕಾಮಿಡಿ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೇವೆ ರೀ. ಯಾಕಂತ ಹೇಳಿದ್ರಿ ಈಗ ಇನ್ನೂ ಇಲ್ಲೇ ಟೈಮ್ 2 ಗಂಟೆ ಆಗೈತ್ರಿ. ಈಗಂತೂ ನೋಡ್ರಿ ನಾವಿಲ್ಲೇ comedy video ಮಾಡಕ್ಕಂತ ಬಂದಿದ್ವಿ, ಆದ್ರೆ ಹೊತ್ತಾಗೈತಿ. ಹೌದಿಲ್ಲ ಮಮ್ಮಿ? ಮಮ್ಮಿನೂ ವಿಡಿಯೋ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ಲ, ಆದ್ರೆ ನಾ ವಿಡಿಯೋ ತೊಗೊಳಕತ್ತೇನೆ ಅಂತ ಹೇಳಿ ನಿಂತಾಳೆ. ಆದ್ರೆ ಇವತ್ತು ಹೊರಗೆ ಬಿಸಿಲು ಭಾಳ ಐತಿ ಮಮ್ಮಿ, ಮತ್ತು ಮಧ್ಯಾಹ್ನ ಆಗೈತಿ, ಅದಕ್ಕೆ ಹೋಗಕತ್ತಿಲ್ಲ. ಈಗ ನಾಷ್ಟ ಹಾಕೊಡಕತ್ತಾಳಲ್ರಿ ಮಮ್ಮಿ, ಸ್ಪೆಷಲ್ ಪೂರಿ ಮತ್ತು ಪೂರಿ ಭಾಜಿ. ಹಾಂ, ಏನು ಭಾಜಿ ಅದು? ಉಳ್ಳಾಗಡ್ಡಿ.
ಪಲ್ಯ ಚಟ್ನಿ, ಉಳ್ಳಾಗಡ್ಡಿ ಪಲ್ಯ ಚಟ್ನಿ.
ಹೌದೇನಾ? ಚಲೋ ಆದ್ ಬಿಡ್. ಅದನ್ನೀಗ ನಾಷ್ಟ ಮಾಡಾಕತ್ತೀವಿ ನೋಡ್ರಿ ನಾವು. ನಾಷ್ಟ ಮಾಡಿ ಮತ್ತು ಡೈರೆಕ್ಟ್ ಏನು ಮನೆಗೆ ಹೋಗೋದಾ?
ನೋಡೋಂತರ ಆಮೇಲೆ.
ಹ್ಞೂ, ಒಂದು ಸಣ್ಣ ಸೀನ್ ಇತ್ತಂತ ಹೇಳಿದ್ರು ಮಾಡೇ ಬಿಡೋಣಂತ. ಪೂರಿ ಹೆಂಗದಾವ ತೋರಿಸು.
ತಡೆ, ಎಲ್ಲ ಹಾಕೊಡ್ತೀನಿ ಸರಿಲ್ಲ ನಾನು ಸ್ವಲ್ಪ.
ಒಂದು ಪ್ಲೇಟ್ ಡೆಕೋರೇಷನ್ ಮಾಡ್ತಿ. ಈಗಂತೂ ನಮ್ಮೆಲ್ಲರದು ಊಟನೂ ಆತು, ನಾಷ್ಟಾನೂ ಆತು. ಮತ್ತು ಇವತ್ತು ಅನ್ಕೊಂಡು ಮಾಡೋಕ್ಕಾಗಿಲ್ಲ comedy video, ನಾಳೆ ಮಾಡ್ತೀನಿ. ಏನಾದ್ ಭಯ್ಯ? ಮಾಡ ನೋಡ್ರಿ ಫಸ್ಟ್ ಚಂದ ಕಾಣಕತ್ತೈತಿ ಇಲ್ಲಿ. ಅದ ಸ್ಟೆಪ್ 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 ಸ್ವಲ್ಪ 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 ಡಿಸ್ಟೆನ್ಸ್ ಒಳಗೆ ಎಷ್ಟು ಚಂದ ಕಾಣ್ಸಾಕತ್ತೈತ್ರಿ. ಏನ ಎಲ್ಲಿ ಹೋಗಿದ್ದಿ? ಹೌದಾ? ಎಷ್ಟು ಚಂದ ಕಾಣ್ಸಾಕತ್ತೈತಿ ನೋಡಿ ಸ್ಟೆಪ್ ಸ್ಟೆಪ್ ಇದೆಲ್ಲ ಮಸ್ತ್ ಕಾಣ್ಸಾಕತ್ತೈತಲ್ಲ ತಮ್ಮನ್ನ ಇದು. ಮತ್ತು ಇಲ್ಲಿ ಗಿಡ ಈಚ ಕಡೆದ ಭಾಳ ಚಂದ ಕಾಣ್ಸಾಕತ್ತೈತಿ ನೋಡಾಕತ್ರ. ಮತ್ತು ಅಚ್ಚ ಕಡೆ ಅದಷ್ಟು ಇಲ್ಲ ರೀ, ಇಲ್ಲೇ ಮಸ್ತ್ ಕಾಣ್ಸಾಕತ್ತೈತ್ರಿ ನೋಡಾಕ ಅನ್ಕರು. ತಮನ್ನ ಬಾ ಇಲ್ಲಿ. ಇವತ್ತು ಅದಕ್ಕೆ ಸ್ಕೂಲಿಗೆ ಬಂದಿಲ್ಲ, ಲೇಟ್ ಆಗಿದ್ದಿದ್ದು ಬೆಳಗ್ಗೆ. ಕೇಳಿದೆ ನಾ ಮಮ್ಮಿ ಫೋನ್ ಹಚ್ಚಿ, ಲೇಟಾಗಿ ಬಂದಿದ್ದೆ ಎದ್ದಿದ್ದಿ ಅಂತ, ಅದಕ್ಕೆ ಬಂದಿಲ್ಲ ಅಂತ. ನಾನು ಇವತ್ತು ಲೇಟಾಗಿ ಎದ್ದಿದ್ದೆ. ಬೆಕ್ಕು ನೋಡ ಯವ್ವ ಇಲ್ಲಿ ತಮ್ಮನ, ನಮ್ಮ ಬೆಕ್ಕಿಗೆ ಬೆಕ್ಕು ಹಿಡ್ಕೊಂಡು ಹೋಗೋರು ಹಿಡ್ಕೊಂಡು ಹೋದ್ರು. ನಮ್ಮ ದೊಡ್ಡ ಬೆಕ್ಕು 6 ದಿನ ಆತದು ಮನೆಯೊಳಗೆ ಇಲ್ಲ. ನೋಡಿ ಬೆಕ್ಕು ಹೆಂಗೈತಿ, ನಮ್ಮ ಬೆಕ್ಕು ಹಂಗೈತಿಲ್ಲದ ಕ್ಯೂಟಾಗಿ. ಅದ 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 ಓಡ ಹೋಗ್ತದ, ನಮ್ಮ ಬೆಕ್ಕು ನಂಗೆ ಐತೆ ನೋಡದು. ಮತ್ತು ನೋಡ್ರಿ ಇವ್ರ ಗಿಡದೊಳಗೆ ಎಲೆ ಅಂತಾರಲ್ರಿಪ್ಪ, ಕೋಲ್ಕತ್ತಾ ಎಲೆ ಅದ ನೋಡಬಹುದ್ರಿ ನೀವು. ಇಲ್ಲೆಲ್ಲ ಒಂದು ದರ ಕಟ್ಟಾರ್ರಿ, ಅದಕ್ಕೆ ಹತ್ತಿ ಹೇಳಾಕತ್ತವ್ರಿ ಗಿಡ ಇಲ್ಲಿ ಅದ. ಭಾಳ ಮಸ್ತ್ ಇರ್ತಾವ್ರಿ ತಿನ್ನಕಾದ್ರೆ, ಸಣ್ಣ ಸಣ್ಣ ಅದಾವ, ದೊಡ್ಡ ಅಕ್ಕಾವ್ರಿ. ನೋಡ್ರಿ ಇಲ್ಲೆಲ್ಲ ಐತಿ, ಇಲ್ಲೇನೂ ಐತಿ ನೋಡ್ಬಹುದ್ರಿ ನೀವು. ನನಗಿಂತ ಗಿಡ ಅವೆಲ್ಲ ನೋಡಕ್ಕೆ ಭಾಳ ಇಷ್ಟ ಅನ್ಸತ್ರಿ. ಅವು ದಿನಕ್ಕೆ ದಿನಕ್ಕೆ ಚೂರು ಚೂರು ಹೆಂಗೆ ಬೆಳಿತಾವ. ನಮ್ಮ ಉಗುರು ಹಂಗೆ ಬೆಳಿತಾವ ಹೊಕ್ಕಾವ್ರಿ ನಮ್ಮ ಕಣ್ಣು ಮುಂದೆ, ಅದು ನಮ್ಗೆ ಗೊತ್ತಾಗೋದಿಲ್ಲ ಯಾವಾಗ ಬೆಳಿತಾವೆ ಯಾವಾಗಿಲ್ಲ ಅನ್ನೋದು.
ಇಲ್ಲಿ ನಾಯಿ ಅಂತೂ ಭಾಳ ರೂಪಾಯಿ ಅಲ್ಲಿ ಮಕ್ಕೊಂದೈತಲ್ರಿ. ಅಷ್ಟಲ್ರಿ, ಇಲ್ಲ ಜಗ್ಗಿ ನಾಯಿ ಬರ್ತಾವ್ರಿಪ್ಪ. ಯಾರಾದ್ರೂ ಹೋಗಾಕತ್ರ ಬೌ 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 ಅಂತಿರ್ತಾವ್ರಿ. ಆದ್ರ ಅದ್ರ ಕಡೆ ನೋಡ್ಬಾರ್ದು. ಯಾಕಂತ ಹೇಳಿದ್ರೆ ಅದೊಂದು ಗಾದೆ ಮಾತು ಐತಲ್ರಿಪ್ಪ, ಬೊಗಳೋ ನಾಯಿ ಕಚ್ಚಲ್ಲ, ಕಚ್ಚೋ ನಾಯಿ ಬೊಗಳಲ್ಲ ಅಂತ ಹೇಳಿ. ಹಂಗದಾವ ನೋಡ್ರಿ, ಬೊಗಳ್ತಾವ್ರಿ ನೋಡಿ, ಆದ್ರೆ ಏನು ಮಾಡೋದಿಲ್ರಿ. ಅದಕ್ಕೆ ನೋಡಿದ್ರೆ ಹೆದರ್ಬಾರ್ದ್ರಿ, ಸುಮ್ಮನೆ ಹೋಗ್ಬೇಕು. ನಾನು ಎಷ್ಟೊತ್ತ ಬಿಡದ್ರೊಳಗೆ ತೋರ್ಸೇನಲ್ರಿಪ್ಪ ಇಲ್ಲಿ ನಾಯಿ ಎಷ್ಟು ಅದಾವ ಅನ್ನೋದು. ಅರ್ಷ ಹೆದ್ರಾಕತ್ತಿದ್ರಿ. ಆಕಿಗೂ ಅಂದೆ ರೀ ನಾನು ಇಲ್ಲ ಹಿಂಗೆ ಅಂತ ಹೇಳಿ. ಆಕಿನ ಅವಾಗಂತ ಧೈರ್ಯ ಅಂತ ಬಂದ್ಲಿ ರೀ, ಅದೇನು ಮಾಡೇ ಇಲ್ಲ ರೀ. ನೋಡ್ಬೋದು ರೀ, ಈಗ ಮಕ್ಕೊಂದೈತಂತೆ ಶಾಂತ ರೀತಿಯಿಂದ. ಅದಕ್ಕೆ ಹಂಗೆ ಬಿಡ್ಬೇಕ್ರಿಪ್ಪ, ಇಲ್ಕಂದ್ರೆ ನಾವು ಕಲ್ಗಿಲ್ ತೊಗೊಂಡು ನಿಂತ್ವಿ ಅಂತ ತಿಳ್ಕೊರಿ, ನಮ್ಮ ಕಡೆ ಕಳಿಸ್ತೈತ್ರಿ ಅದು ಮನೆಗೆ. ತಮನ್ನ, ನಿನ್ನ ಸೈಕಲ್ ತೊಗೊಂಡು ಡೈಲಿ ಆಟ ಆಡ್ತೀವಿ ನಾವು. ಇದೇನು ಚುತ್ತರಸ್ ಮೂಗ್ನಿಂದ? ಜಲ್ಲಿ ದಟ್ಟಿ ಕಿಳಿ. ಹಾಂ, ನಂದು ಡ್ರೆಸ್ನಾಗಿಂದ. ಅಯ್ಯ ನಿನ್ನ ಅಲ್ಲ, ನಿನ್ನ ಸೈಕಲ್ ತೊಗೊಂಡು ನಾವು ಡೈಲಿ ಆಟ ಆಡ್ತೀವಿ.
ಹೌದಾ?
ಹ್ಞೂ.
ನಾ ತಗೊಂತೀನಿ.
ಏನು ತಗೊಂತಿ?
ಸೈಕಲ್.
ತಗೋ, ಅದು ಐತಲ್ಲ, ನಾನು ಅರ್ಷಿ ಆಟ ಆಡ್ತೇವೆ ಅದನ್ನು ತಗೊಂಡು.
ದಿನಾಲು?
ಹ್ಞೂ.
ದಿನಾಲು?
ಹ್ಞೂ, ರಾತ್ರಿ ದಿನಾಲು ಆಡ್ತೀವಿ ನಾವು.
ಹೌದಾ?
ಹ್ಞೂ.
ಅದೇ ಬ್ಲಾಕ್ ತಗೊಂಡು?
ಹಾಂ, ತಗೊಂಡೇನಿ.
ಮತ್ತೆ ಅದು ಒಳಗೆ ಬಂದಿದ್ದಿಲ್ಲ, ಸುಳ್ಳು ಹೇಳ್ತೀನಿ.
ಆಹಾ, ಈಗ 3 ದಿನ ಆಟ ಆಟ ಆಡಕತ್ತ.
ಹೌದಾ?
ಹ್ಞೂ, ಎದಕ್ಕೆ ನಿನಗೆ ನಂಬಿಕೆ?
ಶಾಲೆಗೆ ಹೊಂಟಿ.
ಹ್ಞೂ.
ನಾ ಶಾಲೆಗೆ ಹೊಂಟಿ.
ಹೋಗಿ ಹೋಗಿ. ನಿನಗೆ ನೀ ಶಾಲಿಗೆ ಹೋಗಲಿಲ್ಲ ಅಂತ ಹೇಳಿದ್ರೆ ನಿನಗೆ ಹಾಸ್ಟೆಲಿಗೆ ಬಿಟ್ಟು ಬರ್ತಾರೆ, ಅದಕ್ಕೆ ಹೋಗಾಕತ್ತಿ ನೀನು, ಹೌದಿಲ್ಲ? ಗೊತ್ತೈತೆ ನನಗೆಲ್ಲ. ನೋಡ, ಹಂಗೆ ಮ್ಯಾಲೆ ತಲೆ ಜುಟ್ಟ ಹಿಂಗೆ ಮ್ಯಾಲೆ ಕಟ್ಕೊಂಡ್ರೆ ನೋಡಿ ನಿನ್ನ ಕೂದಲು ಎಷ್ಟು ಉದ್ದ ಬರಾಕತ್ತಾವ, ಹೌದಿಲ್ಲ?
ಅರ್ಷ.
ಮಮ್ಮಿ, ನಾವು ಹೋಗಿ ಬರ್ತೇವೆ ತಗೋ. ಹಾಂ, ನಾಳೆ ಲಗುನ ಬರ್ತೇವಂತ ವಿಡಿಯೋ ಮಾಡಾಕ. ಆಗ ಮಾಡೋಣಂತ. ಮಮ್ಮಿ ಇಲ್ಲೇ ಬಾಂಡೆ ತಿಕ್ಕಾಕತ್ತಂದ್ರಿ, ಭಯ್ಯ ಅಲ್ಲಿ ಹೊರಗೆ ಕುಂತಾನ. ಈಗ ನಾವೆಲ್ಲರೂ ಹೊಕ್ಕೇವ್ರಿ. ಪಪ್ಪ ಎಲ್ಲ ಅದಾರ ನೋಡಿ, ಪಪ್ಪ ಹೊರಗೆ ಹೋಗಿದ್ರು. ಪಪ್ಪಾಗ ನೋಡಿ ಬಾಯ್ ಹೇಳಿ ಹೊಕ್ಕೇವ್ರಿ ಈಗ ಮನೆಗೆ. ಈಗಂತೂ ನೋಡ್ರಿ, ನಾವು ಮನೆಗೆ ಹೋಗಕತ್ತೀವಿ. ಹಂಗೆ ನಡ್ಕೊಂತಾನೆ ಹೋಗ್ತೇವೆ. ಬಸ್ ತನಕ ಬಂದಾಗ ನಿಮ್ಗೆ ಗೊತ್ತೈತಿ. ಈಗ ಇಲ್ಲಿಂದ ಹೋಗ್ತೇವೆ, ಇಲ್ಲಿಂದ ಹೋಗ್ತೇವೆ ಗೊತ್ತಿಲ್ಲ. ಆದ್ರೆ ಇಲ್ಲಿಂದ ಹೋಗೋದು ಬ್ಯಾಡ್ರಪ್ಪ, ಇಲ್ಲಿ ನಾಯಿ ಅದಾವೆ. ಇಲ್ಲಿಂದ ಹೋಗೋದು ಬೇಡ, ಇಲ್ಲಿ ನಾಯಿ ಅದಾವ ಅನ್ಕೊಂಡು ಕುಂತ್ರೆ ಇಲ್ಲೇ ಕುಂತಂಗೆ ಆಕೈತಿ. ಇಲ್ಲಿಂದ ಹೋಗೋದ್ರಿ ನಮ್ಗೆ ಶಾರ್ಟ್ಕಟ್ಟು ಆಕೈತಿ, ಆಮೇಲೆ ಈಸಿನೂ ಆಕೈತಿ. ಮತ್ತು ಹಿಂಗೆ ಹೋದ್ರೆ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತೇವೆ, ಮತ್ತು ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಹಿಂಗೆ ಹಾಶ್ ಬರ್ಬೇಕು ರೀ. ಅದಕ್ಕೆ ಸುಳ್ಳ ಹಿಂಗೆ ಹೋಗಿ ಹಿಂಗೆ ಹೋಗಿಬಿಟ್ರೆ ಬರ್ತೈತ್ರಿ. ಈಗ ಇಲ್ಲಿಂದ ತನ ಹೋಗೋಣಂತ್ರಿ. ಇನ್ನು ಅಪ್ಪ ಅವ್ರು ಬರಾಕತ್ತಾರ, ಅವ್ರು ಬಂದಾದ್ಮೇಲೆ ಹೋಕ್ಕೇವ್ರಿ ಇಲ್ಲಿಂದ ತನ. ಈಗಂತೂ ನೋಡ್ರಿ, ನಾವು ನಡ್ಕೊಂತಾನ ಮನೆಗೆ ಹೋಗಕತ್ತೀವಿ ರೀ. ಬಸ್ ಇಲ್ಲಿ ತನ ಇಲ್ಲಿಂದ ಬಂದು ಮತ್ತು ತಾಜ್ನಗರ ಲಾಸ್ಟ್ ಸ್ಟಾಪ್ ಒಳಗೆ ಹೋಗ್ತೈತ್ರಿ. ಆದ್ರೆ ಸಾಯಿನಗರದಿಂದ ಹೋಗೋದಿಲ್ಲ, ನಾವು ಹೋಗೋದು ಸಾಯಿನಗರ ಒಳಗೆ. ಸೊ ಅದಕ್ಕೆ ನಾವು ಅಷ್ಟಷ್ಟಕ್ಕೆ ಏನು ಬಸ್ ಯೂಸ್ ಮಾಡೋದು ಅಂತ ಹೇಳಿ ನಡ್ಕೊಂತಾನ ಹೋಗಾಕತ್ತೀವಿ. ಮತ್ತು I hope ನಿಮ್ಗೆ ಇವತ್ತು ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವೀಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.